ಕನಕಗಿರಿಯ ಶಾಸಕರ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹುಳ ಮತ್ತು ಜೇಡಿ ಹತ್ತಿದ ಬೇಳೆ ಮತ್ತು ಗೋಧಿ ತುಂಬಾ ಹುಳಗಳಿಂದ ಕೂಡಿದ್ದು, ಶಾಲೆಗೆ ಕಳೆದ 2ರಿಂದ 3 ತಿಂಗಳ ಹಿಂದೆ ಆಹಾರ ಸಾಮಗ್ರಿಗಳು ಪೂರೈಸಿರುತ್ತಾರೆ. ನಂತರ 10/2/2025ರಂದು ಪೂರೈಕೆ ಮಾಡಿರುತ್ತಾರೆ. ಮುಖ್ಯೋಪಾಧ್ಯಾಯರಾದ ಸಂಗಮೇಶ್ ಹಿರೇಮಠ್ ಕೇಳಿದರೆ ಬಿಸಿ ಊಟದ ಅಧಿಕಾರಿಗಳು ಇವನ್ನೇ ಕಳಿಸಿದ್ದಾರೆ, ಇದನ್ನೇ ಬೇಯಿಸಿ ಊಟಕ್ಕೆ ಬಡಿಸುತ್ತೇವೆ ಎಂದು ಹೇಳಿದರು. ಬಿಸಿ ಊಟದ ಅಧಿಕಾರಿಗಳು ಸಂಪರ್ಕಕ್ಕೆ ಹೋದರೆ ಕೊಪ್ಪಳ ಜಿಲ್ಲಾಧಿಕಾರಿ ಆಫೀಸ್ನಲ್ಲಿ ಮೀಟಿಂಗ್ ಇರುತ್ತದೆ, ನಮಗೆ ಬರುವುದು ಆಗುವುದಿಲ್ಲ, ಬೇರೆ ಅಧಿಕಾರಿಗಳನ್ನು ಕಳಿಸಿಕೊಡುತ್ತೇವೆ ಎಂದು ಹೇಳುತ್ತಿದ್ದಾರೆ. ತಾಲೂಕಿನ ಎಲ್ಲ ಶಾಲೆಗಳಲ್ಲಿ ಇದೇ ರೀತಿ ಕಳಪೆ ಆಹಾರ ಪೂರೈಕೆಯಾಗುತ್ತಿದ್ದು, ಇದನ್ನ ಕುರಿತು ಅಧಿಕಾರಿಗಳು, ಮುಖ್ಯ ಉಪಾಧ್ಯಾಯರು ಮತ್ತು ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸುತ್ತಿದ್ದೇವೆ. ಪಾಮಣ್ಣ ಅರಳಿಗನೂರ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಶೇಷಪ್ಪ ಪೂಜಾರ್ ಪಟ್ಟಣ ಪಂಚಾಯಿತಿ ಸದಸ್ಯರು ವೆಂಕಟೇಶ್ ನಿರ್ಲೋಟಿ, ಹನುಮಂತ್ ರೆಡ್ಡಿ ಎಸ್ಡಿಎಂಸಿ ಸದಸ್ಯರು ಭೀಮೇಶ್ ಎಸ್ಡಿಎಂಸಿ ಸದಸ್ಯರು ಉಪಸ್ಥಿತಿಯಲ್ಲಿದ್ದರು.
ಕೊಟ್ಟಿನಿ, ಬ್ಯಾಳೆದೊಂದ ಬಂದಿದ್ದಿಲ್ಲ, ಇವತ್ತು ಬಂದೈತೆ ಬೇಳೆ.
ಸರ್, ಈಗ ನಿಮ್ಮ ಮನೆ ನಿಮ್ಮ ಮಕ್ಕಳಿಗೆ ಊಟ ಮಾಡಿಸ್ತೀರಾ?
ನಮ್ಮ ಮಕ್ಕಳಿಗೂ ಚಲೋ ಇಲ್ಲೇ ಆಗೈತಿ ಈ ಸಲ, ಏನಿಲ್ಲ.
ಏನಾಗೈತ್ರಿ ಇಲ್ಲಿ ಬಲದ
ಮೊನ್ನೆ.
ಸರ್, ಯಾರೇ ಒಬ್ಬೊಬ್ರು ಅಡವತ್ತಾದ್ರೆ ಯಾರು ಹೊಡೆಯ ಸರ್?
ಕಲ್ಲ ಆಗಿರೋದ? ನೀವು ಇದಕ್ಕೆ ಏನು ಅನ್ನೋದಕ್ಕೆ ನಮ್ಮ ಮಕ್ಕಳೆಲ್ಲ ಸಾಲಿ ಓದಕತ್ತಾರೆ ಈಗ.
ಜವಾಬ್ದಾರಿ ಯಾರು ಹೇಳ್ರಿ?
ಇದಕ್ಕೆ ಯಾರು ಜವಾಬ್ದಾರಿ?
ಏನಾರು ಹುಡ್ರಿಗೆ ಜವಾಬ್ದಾರಿ ಅಂದ್ರೆ ಯಾರು ಜವಾಬ್ದಾರಿ ರೀ?
ಜವಾಬ್ದಾರಿ ಬೇಕಲ್ಲ ಸರ್ ನಿಮಗೆಲ್ಲ. ಗೌರ್ಮೆಂಟ್ ಸರಿಗೆ ಎಲ್ಲ ಕೊಟ್ಟರು ಕೂಡ ನಿಮ್ಗೆ ಮಾಡ್ತಾರೆ ಯಾಕ
ಏನಾರು ಆಯ್ತಂದ್ರೆ ಏನ್ರಿ? ನಾವೇ ಹೊಣೆ ಅಂತಾರಲ್ರಿ. ಸತ್ತೇ ಬಂದ್ರೆ ಹುಡ್ರಿ ಏನ್ ಜವಾಬ್ದಾರಿ? ಸತ್ರ ಏನ್ ಮಾಡ್ಬೇಕ್ರಿ? ಆ
ಹೌದಲ್ರಿ, ಅವು ಅಕಸ್ಮಾತ್ ಆಗೈತ್ರಿ ಈಗ ಅದ.
ಸರ್? ಇದು ಆಕಸ್ಮಿಕ ಸರ್, ಇದು ಆಕಸ್ಮಿಕ ಅಲ್ಲ
ಯಾರು ಕಳ್ಸಾರ ಯಾರು?
ಸರ್, ಒಂದು ತಿಂಗಳಿಂದ ಆಕಸ್ಮಿಕ ಏನ್ರಿ ಅದು?
ಅವು ಇದು ಮಾಡಿ
ಒಂದು ತಿಂಗಳಿಂದ ಕೊಟ್ಟಿದ್ದು ಆಕಸ್ಮಿಕ?
ಒಂದು ತಿಂಗಳ ತಪ್ಪದ, ಒಂದು ತಿಂಗಳು ಆಗಿಲ್ರಿ ಸರ್
ಒಂದ್
ಒಂದು ತಿಂಗಳಿಂದ
ಅದು.
ತಿಂಗಳ ರೇ ಕನಕಾಪುರ ಶಾಲೆಗೆ ಆಗಿಲ್ಲನ್ರಿ?
ಕೊಟ್ಟಿದ್ದಾರೆ, ಒಂದು ತಿಂಗಳಿಂದ ಕೊಟ್ಟಿದ್ದಾರೆ.
ನೀವು ಹೋಗನ್ರಿ ಕನಕಾಪುರ ಶಾಲೆಗೆ ಹೋಗನ್ರಿ? ಆಗಿಲ್ಲ. ಟಮಾಟ್ ಸಾರು ಅದನ್ನೆಲ್ಲ ಹಾಕಿ ಉಣಿಸ್ತಾರನ್ರಿ?
ಇಲ್ಲ ಸರ್. ಏ ಆಮೇಲೆ
ಇದಕ್ಕೆ ಟೆಂಡ್ರಿಗೆ ಇದು ಅಮೌಂಟ್ ಬರ್ತಾ ಇಲ್ರಿ ಯಾಕೆ?
ಸರ್. ಇಲ್ಲಿ ಏನು ಯಾರು ಬರಲ್ಲ, ನೀವೇನೋ ಇದು
ಕೇಳಾಗಲ್ಲ ಅಂತ ಮಾಡಿದ್ದಾರೆ.
ಗೌರ್ಮೆಂಟ್ ದುಡ್ಡು ಕೊಡ್ತಾ ಇಲ್ಲ ಕೇಳಲ್ಲ ಮತ್ತೆ.
ಮಾಡ್ಕೊಂಬರ್ರಿ ಸರ್. ಡೈಲಿ ಬರ್ತೀವಿ ಸರ್. ಹಂಗಾರ ನಾವು ಮಕ್ಕಳು ಹಚ್ಚಿವ್ರಿ ಸಾಲಿಗೆ.
ಬರ್ರಿ ಬರ್ರಿ.
ಬರ್ತಾರೆ ಬರ್ತಾರೆ ಈಗ.
ಮತ್ತು ನೀವು ಏನು ಸರ್ ಇದೆ ಊಟ ಹಿಂಗೆ ಕೊಟ್ರೆ ಹೆಂಗೆ ಹೇಳ್ರಿ ನೀವು?
ಇನ್ಮೇಲೆ ಆ ಥರ ಆಗ್ದಂಗೆ ನೋಡ್ಕೊಂತೀವಿ
ಏ ನಿಮ್ಮ ಮನೆ ತಂದು ಕೊಡ್ತೀರಾ ಸರ್?
ಏ ಇಲ್ಲ ಸರ್,
ನಿಮ್ಮ ಪಗಾರದಾಗ ತಂದು ಕೊಡ್ತೀರಾ ಹೇಳ್ರಿ ಅದನ್ನ ಫಸ್ಟ್.
ಈಗ
ನೀವು ರೇಷನ್ ಒಳ್ಳೆ ಕಳ್ಸ್ಬೇಕಿತ್ತು, ನಾವು ಗಾಡಿ ಬಂತಲ್ಲ ಒಳ್ಳೆ ಕಳ್ಸ್ಬೇಕಿತ್ತು ಗಾಡಿ ಅದನ್ನ.
ಜನರು ಗುದ್ದಾಡ್ತಾರ ಅಂತೇಳಿ ಅದನ್ನ ನಾನು ಇದು ಮಾಡ್ಬೇಕಾಗಿತ್ತು.
ಮತ್ತೆ ಎರಡೆರಡು ತಿಂಗಳು ಸ್ಟಾಕ್ ಇಟ್ಕೊಂಡು ಅವನ್ನ ಕೊಡ್ತಾರಂದ್ರೆ ಹೆಂಗ್ರಿ?
ಸರ್, ಈಗ ರೇಷನ್ ಅಂತ ಬಂತಲ್ಲ ಸರ್, ಎಲ್ಸಕ್ಕಂತ ಬಂದ್ರಲ್ರಿ, ಅದನ್ನ ಸ್ಟಾಕ್ ಇದ್ದು ಒಳ್ಳೆ ಕಳ್ಸ್ಬೇಕಿತ್ತಲ್ರಿ.
ಸರ, ಈಗ ರೇಷನ್ ನೀವು ನೋಡ್ರಿ, ಕ್ರಮ ಯಾರಿಗೆ ತಗೊಂತಾರೆ ಈಗ?
ಇದು ಜವಾಬ್ದಾರಿ ಯಾರ್ರಿ?
ಜವಾಬ್ದಾರಿ ಯಾರು?
ಜವಾಬ್ದಾರಿ
ಕ್ರಮ
ಕ್ರಮ ಯಾರು ತಗೊಂತಾರ?
ಯಾರು?
ಏನು ಮಾಡ್ತಾರೋ?
ಯಾರ ಮೇಲೆ ಕ್ರಮ ತಗೊಂತಾರೆ?
ನೀವು ತಗಂತಾರೆ ಕ್ರಮ? ಯಾರು ತಗಂತಾರೆ?
ಏ, ಅದು ಹಳೆ
ಹಾಂ, ಯಾರು ಯಾರು
ನಾವು ಮಾಹಿತಿ
ಲಿಸ್ಟ್ ತರ್ಸಿ ಫಸ್ಟ್, ಹಳೆ ಲಿಸ್ಟ್ ತರ್ಸ್ರಿ,
ತಗಂತಾರ ಅಂತ ಹೇಳಕತ್ತೀನಿ.
ಅಲ್ಲ, ಇಲ್ಲ,
ಸರ್, ರಿಜಿಸ್ಟ್ರ್ ತರ್ಸ್ರಿ ಅದು.
ಹಳೆ ಲಿಸ್ಟ್ ತರ್ಸಿ ಸರ್.
ಹಳೆ ರಿಜಿಸ್ಟ್ರ್ ಯಾವ ಡೇಟಿಗೆ ಬಂದೈತಾ ರಿಜಿಸ್ಟರ್?
ಮಾಹಿತಿ ಕೊಡ್ತೀವಿ ನಾವು ಅಷ್ಟೇ. ನಮ್ಮದು ಕೆಲಸ ಮುಂದಿಂದ ಅವ್ರು ಸಾಹೇಬ್ರದ್ದು ಅದ, ಅವ್ರು ತೀರ್ಮಾನ ತೊಗೊಂತಾರೆ.
ಓಕೆ, ಇದು ಎಲ್ಲೈತ್ರಿ? ನೀವು ಹೋದ ಸಾರಿ ಬಂದು ಎಲ್ಲೈತಿ?
ಓದ್ತೀನಿ, ಓದ್ರಿ.
ಇದು ಹೇಳಿ ಕೇಳಿ ಕೆಲಸ.
ಎಲ್ಲಿರ್ತಾರೆ ಅದು? ಇಲ್ಲೇ ಇರ್ಬೇಕು, ಎಲ್ಲಿರ್ಬೇಕು?
ಏನ್ ಸರ್, ಒಂದು ರಿಜಿಸ್ಟರ್ ಕೊಡಲ್ರಿ ಅವರು.
ಸರ್, ಒಂದೇಳೆ ಸರ್,
SDMC meeting ಮಾಡಿ ರಿಜಿಸ್ಟರ್ ಬುಕ್ಕ
ಮನ್ಯಾಗ ಇಟ್ಕೊಂಡಿರ್ತಾರನ್ರಿ ಇದನ್ನ?
SDMC meeting ಮಾಡಿದ್ದು ದಿನಾಂಕ ಯಾವ ದಿನಾಂಕ ಅಂದ್ರೆ ಆ ರಿಜಿಸ್ಟ್ರ್ ಹುಡ್ಕಕ್ಕೆ 2 ತಾಸು ಆಗೈತೆ.
ಐಸಿ.
ಕೊಡ್ತೀನಿ. ಅವು ಮೊನ್ನೆ ಎಲ್ಲ ಇಲ್ಲೇ ಇಟ್ಟಾರ.
ಯಾವಾಗ ಕೊಡ್ತೀರಿ? ನಾವು ಬಂದು 2.5 ತಾಸು
ಅಲ್ಲ, ಮನೆ ಮನ್ಯಾಗ
ಹೆಂಗ್ರಿ ಒಂದು
ಆಗ್ತದೆ, ಯಾವಾಗ ಕೊಡ್ತೀರಿ
ಇರ್ತೀರೇನ್ರಿ? ಮನ್ಯಾಗ
ನಿಟ್ಟೆಂಟ್
ನೀವು?
ಏನಾರ ಇರ್ತೀರಾ?
ಒಂದು ಬಿಲ್ಲ
ಮನೆ
ಸರ,
ಇಟ್ಕೊಳಂಗಿಲ್ಲ ಅಂದ್ರೆ?
ಬ್ಯಾಗ್ನಾಗ ಮನ್ಯಾಗ ಬರೆಯಕ್ಕೆ ಇಟ್ಟಿನಿ.
ಇಲ್ಲಿವರೆಗೆ SDMC meeting ಆಗಿಲ್ಲ ಅಂತ ಸದಸ್ಯರು ಹೇಳಿದ್ರು ಇಬ್ಬರು.
ಏನು? ಏ ಇಲ್ಲ, ಆಗೈತೆ, ತಡ್ರಿ.
ಹೆಡ್ ಮಾಸ್ಟರ್ ಏನು ಹೇಳ್ತಾರೆ, ಮಾಡೀವ್ರಿ ಅಂತ ಹೇಳ್ತಾರೆ ರೀ.
ರೇಷನ್ ಐತ್ರಿ? ಹೌದ್ರಿ, ಅದೇನೈತಿ SMC ಇಲ್ಲಿ ಇದು ಐತಿ.
ಯಾವ್ದ್ರಿ? ಅಲ್ಲ, ಅದನ್ನು ಮೊನ್ನೆ ಇಲ್ಲಿ ವಿಡಿಯೋ ಮಾಡೋ ಒಂದು ಇಲ್ಲ, ಅದು ಸಿಗ್ತಾ ಇಲ್ಲ ಈಗ.
ಅದ ಎಷ್ಟು ಬೇಜವಾಬ್ದಾರಿ ಅದ ಅನ್ನೋದು ಗೊತ್ತಾಗತ್ತೆ ರೀ ನೀವು.
ಅದನ್ನು ಇಲ್ಲ. ಬೇಜವಾಬ್ದಾರಿ ಹೆಂಗಾಯ್ತು ಹೇಳಿ?
ಅವೆಲ್ಲ ಸರಿ ಮಾಡಿ.
ಮತ್ತೆ ಹೌದಲ್ರಿ?
ಮತ್ತೆ ಅದೇ ಕಾರಣಕ್ಕೆ ಇಲ್ಲಲ್ರಿ, ಇದನ್ನೂ ಇಲ್ಲ ಅದನ್ನೂ ಇಲ್ಲ, ಅದ ಹೆಂಗ್ರಿ?
ಅದನ್ನ ಇಲ್ಲೇ ಇಲ್ರಿ, ಎಲ್ಲ ಎಲ್ಲವೂ ಅದನ್ನಂತೂ ಮನ್ಯಾಗ ಬರೆಯಕ್ಕೆ ಇಟ್ಟು ಬಂದೀನಿ ನಾನು, ಮನ್ಯಾಗ ಐತೆ ಅದು.
ಅಲ್ಲ, ಒಂದೇ ಸಾರಿಗೆ ಎರಡು ಅದು ಹೆಂಗೆ ಮಿಸ್ ಆಗುತ್ತೆ ಹೇಳ್ರಿ? ಹಾಂ,
ನಿಮ್ಗೆ ನಾಳೆ ತೋರಿಸ್ತೀನಿ ಬೇಕಾದ್ರೆ, ನಾಳೆನೇ ಹಾಕ್ತೇನೆ.
ಹೌದು, ಡೇಟ್ ಯಾವಾಗ ಬಂದತ್ತು ಹೇಳ್ರಿ, ಅಂದಾಜು ನೋಡ್ರಿ ಅಲ್ಲಿ ನೀವು.
ಅಂದಾಜು ಆಚೆ ಈಗ ಮೇಡಮ್ ಅವ್ರು ಇದ್ದು, ನಾನು ಅವತ್ತು ಇದ್ದಿದ್ದಿಲ್ಲ, ಅವ್ರು ಇದ್ದಾಗ ಬಂದೈತೆ ಅದು. ಎಂದಂದ್ರೆ ತಡ್ರಿ ತಡ್ರಿ, ಹೇಳ್ತೀನಿ ಹೇಳ್ತೀನಿ.
ಅಲ್ಲಲ್ಲ, ಅಂದಾಜು ಹೇಳ್ರಿ.
ಈಗ 1.5 ತಿಂಗಳಾಯ್ತು ಈಗ ಬಂದು ಈಗ ಅದು. ಏನು ರೀ?
ಹೋದ್ ಸಾರಿ ರೇಷನ್ ಒಂದೂವರೆ ತಿಂಗ್ಳದಾಗ ಆ ನಮೂನಿ ಗೋಧಿ ಉಳತ್ತವನ್ರಿ
ಹ್ಞೂ, ಹೋದ ಸಲ ರೇಷನ್ 1.5 ತಿಂಗಳು. ಹ್ಞೂ, ಮತ್ತೆ ಅವು ಅಲ್ಲಿಯೂ ಸ್ಟಾಕ್ ಇರ್ತಾವೆ ರೀ ಇಲ್ಲೇ ಈಗ.
ಅಂದ್ರೆ.
ಅಲ್ಲ, ಅವು ಹತ್ತಿರೋದು ಬೇರೆ, ಅದು ಹಳೆ ಹಳೆ ಸ್ಟಾಕಿಂದ ಅದು ಹತ್ತಿರೋದು ಹಳೆ, ಪೂರಾ ಹಳೆ ಸ್ಟಾಕಿಂದ.
ಅಂದ್ರೆ ಅವನ್ನ ತಿನ್ಸಕ ಹೇಳ್ಯಾರ ಅವ್ರ ಸರ. ಹಾಂ,
ಏನು ಇಲ್ಲಿ ಬಂದಿರೋ ಇನ್ನೂ 6 ಪ್ಯಾಕೆಟ್ ಅದಾವ ಈಗ ಅಲ್ಲಿ.
ಅಂದ್ರೆ ಈಗ ಅವನ್ನ ತಿನ್ಸಕ ಹೇಳ್ಯಾರ ಅದಿಲ್ರಿ?
ಯಾವ್ದು ಅವ್ನು ತಿನ್ಸಕತ್ತಿಲ್ಲಣ್ಣ, ಅವ್ನು ತಿನ್ಸ ಇಲ್ಲ, ಏ ಅವ್ನು ಹಾಕಿಲ್ಲ ನಿಜವಾಗ್ಲೂ.
ಮತ್ತೆ ತಿನ್ಸಿರಿ ಅಲ್ರಿ? ತಿನ್ಸಿರಿ.